ಹಲೋ ಸ್ನೇಹಿತರೆ, ಕೈನ್ ಮಾಸ್ಟರಲ್ಲಿ Custom ಫಾಂಟ್ ಹೇಗೆ ಯೂಸ್ ಮಾಡಬೇಕು ವಿಡಿಯೋ ಮೇಲೆ ಅಥವಾ ರೀಲ್ಸ್ ಮೇಲೆ ಅನ್ನೋದನ್ನ ಇವತ್ತು ನಿಮಗೆ ಹೇಳ್ಕೊಡ್ತಾ ಇರ್ತೀನಿ. ಬನ್ನಿ, ಮೊದಲಿಗೆ ನಿಮ್ಮ ಹತ್ರ ಕೈನ್ ಮಾಸ್ಟರ್ ಅಪ್ಲಿಕೇಶನ್ ಇದನ್ನೇ ಅದನ್ನು ಓಪನ್ ಮಾಡ್ಕೊಳ್ಳಿ. ಓಕೆ, ನನ್ನ ಹತ್ರ ಓಪನ್ ಮಾಡಿದ್ದೀನಿ. ಓಕೆ, ಓಪನ್ ಆಯಿತು. ನಂತರ ಒಂದು ಕ್ರಿಯೇಟ್ ಪ್ರೊಜೆಕ್ಟ್ನ ಕ್ರಿಯೇಟ್ ಮಾಡ್ಕೋತೀನಿ. ಓಕೆ, ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯಾವುದಾದ್ರೂ ಒಂದು ನಾನು ಕಲರ್ ಬೋರ್ಡ್ನ ಸೆಲೆಕ್ಟ್ ಮಾಡ್ತೀನಿ. ಓಕೆನಾ? ಓಕೆ, ಇದ್ರ ಮೇಲೆ ನಾವು ಒಂದು ವಿಡಿಯೋ ಇದೆ, ನೀವು ರೀಲ್ಸೇ ಮಾಡಿ ಮಾಡ್ಬೋದು ಅಥವಾ ಯಾವುದಾದ್ರು ವಿಡಿಯೋ. ನಾನು ನಿಮಗೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ನಂತರ ಇದ್ರ ಮೇಲೆ ಯಾವುದಾದ್ರೂ ಫೋಟೋ, ಓಕೆ, ಲೇಯರ್ ತೊಗೋತೀನಿ, ಲೇಯರ್ ಸೆಲೆಕ್ಟ್ ಮಾಡ್ಕೋತೀನಿ. ಲೇಯರ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ನಾನು ಅಡ್ಜಸ್ಟ್ ಮಾಡ್ಕೋತೀನಿ ಸ್ಕ್ರೀನ್ಗೆ. ಓಕೆ, ಸ್ಕ್ರೀನ್ ಅಡ್ಜಸ್ಟ್ ಮಾಡ್ಕೊಂಡಿದ್ಮೇಲೆ ಈ ಲೇಯರ್ ಎಷ್ಟಿದೆ ಅಷ್ಟೇ ಸೆಲೆಕ್ಟ್ ಮಾಡ್ಕೊಂಡ್ಬಿಡಿ. ನಂತರ ಇದನ್ನೇ ನೀವು Custom ಫಾಂಟ್ಸ್ ಅಂದರೆ ಕನ್ನಡ ಕಸ್ Custom ಫಾಂಟ್ಸ್ ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ಡಿಸೈನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಓಕೆನಾ? ನಾನೀಗ ಟೆಕ್ಸ್ಟ್ನ ಕ್ಲಿಕ್ ಮಾಡ್ಕೋತೀನಿ. ಮಾಡ್ಕೊಂಡ್ಬಿಟ್ಟು ಪಿಸ್ಸು ಮಾತು ರಾಜ್ ಅಂತ ಬರಿತೀನಿ. ಓಕೆ, ಪಿಸ್ಸು ಮಾತು ರಾಜ್ ಅಂತ ಬರೆದಿದ್ದೀನಿ. ಇದನ್ನು ನಾನು ಬೇರೆ ಥರ ಫಾಂಟಲ್ಲಿ ಆಲ್ರೆಡಿ ಇದರಲ್ಲಿ ಕೈನ್ ಮಾಸ್ಟರಲ್ಲಿ ಅವರೇ ಡಿಫಾಲ್ಟಾಗಿ ಕೆಲವು ಕನ್ನಡ ಫಾಂಟ್ಸ್ಗಳು ಕೊಟ್ಟಿರ್ತಾರೆ. ಅದನ್ನು ನೀವು ಅಲ್ಲಿ ಮಾರ್ಕೆಟ್ ಪ್ಲೇಸಲ್ಲಿ ಹೋಗಿಬಿಟ್ಟು ಡೌನ್ಲೋಡ್ ಮಾಡ್ಕೋಬೇಕು. ಯಾವ ಥರ ಅಂತಂದರೆ, ಇದಾದ ಮೇಲೆ ಫಾಂಟ್ ಇದೆ ನೋಡಿ, ಫಾಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ಇಲ್ಲಿ ನಾನು ಡೌನ್ಲೋಡ್ ಮಾಡಿದ್ದೀನಿ, ಕನ್ನಡ ಫಾಂಟ್ಸ್ ತೋರಿಸ್ತಾ ಇದೆ. ಓಕೆ, ನೀವು ಡೌನ್ಲೋಡ್ ಮಾಡಿಲ್ಲ ಅಂದರೆ ಇಲ್ಲಿ ಮಾಡ್ಕೊಂಡ ತಕ್ಷಣ ನಿಮಗೆ ಎಲ್ಲ ಥರದ್ದು ಫಾಂಟ್ಸ್ ಬರುತ್ತೆ ಇಲ್ಲಿ. ಓಕೆ, ಇಲ್ಲಿ ಅದರಲ್ಲಿ ಕನ್ನಡ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ಇಲ್ಲಿ ಇವೆಲ್ಲ ನಾನು ಡೌನ್ಲೋಡ್ ಮಾಡಿದ್ದೇನೆ ಆಲ್ರೆಡಿ. ಡೌನ್ಲೋಡ್ ಮಾಡಿಲ್ಲ ಅಂದರೆ ನೀವೆಲ್ಲನೂ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆನಾ? ಇಷ್ಟು ನಿಮ್ಮ ಕೈನ್ ಮಾಸ್ಟರಲ್ಲೇ ಸಿಗುತ್ತೆ. ಓಕೆ ಸ್ನೇಹಿತರೆ, ಇದನ್ನು ಬರೆದು Custom ಫಾಂಟ್ಸ್ ಹೇಗೆ ಆ್ಯಡ್ ಮಾಡೋದಂತ ತೋರಿಸ್ತೀನಿ. ಪಿಸ್ಮತ ರಾಜ ಅಂತ ಬರೆದಿದ್ದೀನಿ. ಇದನ್ನು ಬೇರೆ ಫಾಂಟ್ನ Custom ಫಾಂಟ್ ಆ್ಯಡ್ ಮಾಡಬೇಕು. ಫಾಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇದು ಕ್ಲಿಕ್ ಮಾಡಿದ ಮೇಲೆ ಮೇಲ್ಗಡೆ ಪ್ಲಸ್ ಐಕನ್ ಕಾಣಿಸ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ Custom ಫಾಂಟ್ಸ್ ಇರೋ Custom ಫಾಂಟ್ಸ್ ಇರೋ ಫೋಲ್ಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಾನು Custom ಫಾಂಟ್ಸ್ ಇರೋ ಸೆಲೆ ಫೋಲ್ಡರ್ನ ಸೆಲೆಕ್ಟ್ ಮಾಡ್ಕೊಡ್ತೀನಿ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಾ, ನಂದೆಲ್ಲ Custom ಫಾಂಟ್ಸ್ ಇದೆ. ಇದರಲ್ಲಿ ಬಂದುಬಿಟ್ಟು ನಾನು ತುಂಗ ಅನ್ನೋ Custom ಫಾಂಟ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ತುಂಗ ಅದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಅಪ್ಲೈ ಆಗಿದೆ. ಓಕೆ, ಪ್ಲೇ ಮಾಡಿ ನೋಡಿ.
ಇದಾದಮೇಲೆ ಇದನ್ನು ನೀವು ಎಷ್ಟು ಬೇಕೋ ಅಷ್ಟೇ, ಇದೇ ಥರ ನಾನು ಓನ್ಲಿ ಪಿಸ್ಮಾತುರಾಜ್ ಅಂತ ಬರೆದಿದ್ದೀನಿ, ದೊಡ್ಡದಾಗಿ ಬರೆದು ಕೂಡ ಎಕ್ಸ್ಪೋರ್ಟ್ ಮಾಡ್ಕೋಬೋದು. ಇದಾದಮೇಲೆ ನೀವು ಯಾವ್ದು ಬೇಕು ಕಲರ್ ಬೇಕು ಕೂಡ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಯಾವ ಕಲರ್ ಬೇಕೋ ಅದು ಕಲರ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಇದಾದಮೇಲೆ ಇದೇ ಥರ ನೀವು ರೀಲ್ಸ್ಗೋಸ್ಕರ ಅಥವಾ ನಿಮ್ಮ ಶಾರ್ಟ್ಸ್ಗೋಸ್ಕರ ಯೂಟ್ಯೂಬ್ನಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಆದರೆ ಪ್ರ ನೀವು ಪ್ರೈವೇಟ್ ಅಪ್ ಥರ್ಡ್ ಪಾರ್ಟಿ ಅಪ್ಲಿಕೇಶನಿಂದ ಮ್ಯೂಸಿಕ್ ಸೆಲೆಕ್ಟ್ ಮಾಡಬಾರ್ದು, ಓಕೆನಾ. ಅಲ್ಲೇ ನೀವು ಫೇಸ್ಬುಕ್ನಲ್ಲಿ ಸಿಗುವಂಥ ಆಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ. ಇದೇ ಥರ ವೀಡಿಯೋಗಳನ್ನ ನೀವು ಮಾಡ್ತಾ ಇರ್ಬೋದು. Custom ಫಾಂಟ್ಸ್ನ ಕೂಡ ಆ್ಯಡ್ ಮಾಡ್ಬೋದು, ಓಕೆನಾ. ಇದಾದಮೇಲೆ ನಿಮಗೆ ವಿಡಿಯೋ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ಫೋರ್ ಕೆನಲ್ಲಿ ಸಿಕ್ಸ್ಟಿ ಎಫ್ ಎಸ್ ಇಟ್ಕೊಳ್ಳಿ. ಅದಾದಮೇಲೆ ಸೇವ್ ಆ್ಯಸ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ವಿಡಿಯೋ ಸೇವ್ ಆಗುತ್ತೆ, ಓಕೆನಾ. ಫೋರ್ ಕೆನಲ್ಲಿ ಹೈ ರೆಸೊಲ್ಯೂಷನಲ್ಲಿ ಸೇವ್ ಆಗುತ್ತೆ. ನನ್ನ ಚಾನೆಲ್ subscribe ಮಾಡಿ. ಈ ಇದೇ ಥರ ವೀಡಿಯೋಗಳನ್ನ ನಾನು ಮತ್ತೆ ಮತ್ತೆ ಹಾಕ್ತಾ ಇರ್ತೀನಿ. ಧನ್ಯವಾದ ಸ್ನೇಹಿತರೆ.